ನಮಸ್ತೆ ಫ್ರೆಂಡ್ಸ, ಎಲ್ಲರಿಗೂ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ನಾವು ಎಲ್ಲಿ ಬಂದಿದ್ದೀವಪ್ಪ ಅಂದ್ರೆ ನವಲಗುಂದ ತಾಲೂಕು ಗುಮ್ಮಗೋಳದಾಗ ಇಲ್ಲಿ ಹೆಸರು ನಮ್ಮ ಗೌಡ್ರ ಹೊಲದಲ್ಲಿ ಹೆಸರು ಬೆಳೆ ನೋಡಲಿಕ್ಕೆ ಬಂದಿದ್ದೇವೆ. ಅವರು ಈ ಹೆಸರು ಬೆಳೆಗೆ ಆರ್ಗ್ಯಾನಿಕ್ ಪ್ರಾಡಕ್ಟ್ ಆದಂಥ ಯಾಡ್ ಶಾಪ್ ಕಂಪ್ನಿಯ ಪ್ರಾಡಕ್ಟ್ ಹಾಕಿದ್ದಾರೆ. ಇದು ಬಿತ್ತನೆ ಮಾಡೋ ಮುಂದೆ ಏನಾಗಿತ್ತಂದ್ರೆ ಫ್ರೆಂಡ್ಸ, ಹಿಂಕಟ್ಟಾಯ್ತು ಅದು. ಮಳೆ ಹತ್ತಿದ ಕಾರಣ ಮುಕ್ಕಟ್ಟಾದವರು ಮುಕ್ಕಟ್ಟಾಗಿದ್ವಿ, ಅವ್ರದ್ದೆಲ್ಲ ಫಸ್ಟ್ ಚಲೋ ಇದ್ದಾವೆ. ಆ ಬಳಿಕ ಇವ್ರದ್ದು ಹಿಂಕಟ್ಟು ಏನಿತ್ತಲ್ಲ, ಲೇಟ್ ಮಾಡಿ ಬಿತ್ತನಲ್ಲಿ ಅವು ಮುಕ್ಕಟ್ಟಿದ್ದಿದ್ದು ಎಲ್ಲ ಒಂದು ಸ್ವಲ್ಪ ಸುಮಾರಾಗಿ ಬಿಟ್ಟಿದ್ದಾವೆ ಇವು. ಈಗ ಇವ್ರದ್ದು ಬರೋಬ್ಬರಿ ಬಂದದ. ಈಗ ಈಗ ರೋಗಾರ ಸ್ಪ್ರೇ ಮಾಡಬೇಕಾಗಿದೆ ಫ್ರೆಂಡ್ಸ್ ಇದಕ್ಕೆ. ಇನ್ನು ಇನ್ನೊಂದು ಎರಡು ಮೂರು ದಿವ್ಸ ಬಿಟ್ಟು ರೋಗಾರ ಮತ್ತು ಟಾನಿಕ್ಕು ಹೀಗೆಲ್ಲ ಸ್ಪ್ರೇ ಮಾಡ್ತಾರೆ. ಸೂಪರ್ ಇದೆ ನೋಡಿ ಫ್ರೆಂಡ್ಸ್. ಬೇರೆದವರಿಗೆಲ್ಲ ಬೇರೆದವ್ರ ಬೆಳೆಗೆ ಇದಕ್ಕೆ ನೋಡಿದರೆ ಸಿಕ್ಕಾಪಟ್ಟೆ ಫರ್ಕಿದೆ ನೋಡಿ. ಹೆಂಗೆ ಎಷ್ಟು ಇದಿದೆ ನೋಡಿ ಗ್ರೋತು. ಫ್ರೆಂಡ್ಸ, ನೀವು ಬೆಳೆಗಳಿಗೆ ಆರ್ಗ್ಯಾನಿಕ್ ಪ್ರಾಡಕ್ಟ್ ಬೆಳೆಸಿ ಹಾಕಿ, ಆರ್ಗ್ಯಾನಿಕ್ ಪ್ರಾಡಕ್ಟ್ ಬಳಸಿ ಒಳ್ಳೆಯ ಇಳುವರಿ ತಗೊಳ್ಳಿ. ನೋಡಿ ಫ್ರೆಂಡ್ಸ್, ಹೆಂಗೆ ಗ್ರೋತ್ ಇದೆ ಬೆಳೆ, ಹೆಸರು ಬೆಳೆ ನೋಡಿ ಎಷ್ಟು ಸೂಪರ್ ಇದೆ.
ಸ್ವಲ್ಪ ಮಾಡ್ಕೊಂತ ಮಾತಾಡ್ಬೇಕು. ಹ್ಞೂ.
ಅಂದರೆ ಮುಕ್ಕಾಟ ಇವ್ರಿಗೆ ಮುಂದಾಡೆ ಏನು ಬಿತ್ತನೆ ಮಾಡಿದ್ರೆ ಅವೆಲ್ಲ ಸುಮಾರಾಗಿ ಬಿಟ್ಟು ನೋಡಿ ಫ್ರೆಂಡ್ಸ್ ಹೆಂಗಿದೆ ಹೆಸರು ಬೆಳೆ ಸೂಪರ್ ಆಗಿದೆ.
ಈಗ ಪಂಪು.
ನೀವು ಯಾಡ್ಶಾಪ್ ಕಂಪ್ನಿಯ ಆರ್ಗ್ಯಾನಿಕ್ ಪ್ರಾಡಕ್ಟ್ ಬಳಸಿ ಒಳ್ಳೆಯ ಇಳುವರಿ ತಗೊಳ್ಳಿ.
ಏನಾಗೈತೆ? ಇದ್ರ ಎಫೆಕ್ಟ ನೋಡಿಲ್ಲಿ. ಇದ್ರ ಎಫೆಕ್ಟ ಇದೆ.
ಫ್ರೆಂಡ್ಸ, ಈ ಹೆಸರು ಬೆಳೆಗೆ ಬೂದಿ ರೋಗ ಬಿದ್ದಿದೆ ಫ್ರೆಂಡ್ಸ. ಯಾಕಂದರೆ ಹವಾಮಾನ ಏರಿಳಿತ ಆಯ್ತಂದರೆ ಯಾವ ರೋಗ ಅಟ್ಯಾಕ್ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಪ್ರಕೃತಿ ವಿಕೋಪಕ್ಕೆ
ನಾಳೆ ಆಕತಿ ಇಲ್ಲ.
ಜಾಸ್ತಿ ಮಳೆ ಆದ್ರೂ ಸಮಸ್ಯೆ ಆಗುತ್ತೆ, ಆಗದಿದ್ರೂ ಸಮಸ್ಯೆ ಆಗುತ್ತೆ ಫ್ರೆಂಡ್ಸ.
ಹಾಂ.
ನೋಡಿ, ಇದ ಬೂದಿ ರೋಗ ಬಿದ್ದಿದೆ. ಈಗ ಯಾವ ಸ್ಪ್ರೇ ಮಾಡಿದ್ರೂ ಸ್ಪ್ರೇ ಮಾಡಿದರೆ ಹಸಿರು ಹಿಡ್ಕೊಂಡು ಕುಂಡಿರುತ್ತೆ, ಕಟಾವು ಮಾಡೋ ಮುಂದೆ ಪ್ರಾಬ್ಲಮ್ ಆಗುತ್ತೆ ಈ ಬೆಳೆಗೆ ಫ್ರೆಂಡ್ಸ. ಯಾಕಂದರೆ ಸ್ಪ್ರೇ ಮಾಡಿದರೆ ಎಲ್ಲಿ ಹಚ್ಕೊಳಿದ್ರೆ ಇದಾಗಲ್ಲ
ನೋಡ್ರ,
ಫ್ರೆಂಡ್ಸ. ನಮ್ಮ ಎರಡು ಶಾಪ್ ಆರ್ಗ್ಯಾನಿಕ್ ಪ್ರಾಡಕ್ಟ್ ಬಳಸಿ ಕ್ಯಾಬೇಜಿಗೆ
ಯೂಸ್ ಮಾಡಿದ್ರಿ ನೀವು? ಎರಡು ಪ್ಯಾಕೆಟ್ ಕ್ರಾಪ್
ಒಳ್ಳೆಯ ಇಳುವರಿ ತೊಗೊಂಡಿದ್ದಾರೆ. ಮತ್ತು ಇಲ್ಲಿ ಕ್ಯಾಬೇಜ್ ಬೆಳೆಗೇನು ಪ್ರಾಡಕ್ಟ್ ಬಳಸಿದ್ದಾರೆ ನೋಡಿ, ನೀವು ಬಳಸಿ. ಒಬ್ಬೊಬ್ಬರು ಕ್ಯಾಬೇಜ್ ಕೆಲಸ ಕೊಡುತ್ತಾ ನಿಮ್ಮ ಪ್ರಾಡಕ್ಟು, ಅದಕ್ಕೆ ಕೊಡುತ್ತಾ ಇದಕ್ಕೆ ಕೊಡುತ್ತಾ ಅಂತ ಹೇಳ್ತಾರೆ.
ನಮ್ಮ ಆಡ್ಸಾಪ್ ಕಂಪ್ನಿ ಗೊಬ್ಬರ ಹಾಕಿಂದ ಈ ಬೆಳೆ ಹೆಂಗಾಗೈತ್ರಿ?
ಇದು ರಿಯಲ್ ಆಗಿ ಬಳಸಿದವರಿದ್ದಾರೆ ನೋಡಿ, ವಿಡಿಯೋ ನೋಡಿ
ಇಂಪ್ರೂವ್ಮೆಂಟ್ ಆಗೈತಿ. ಇಂಥ ಮಳೆಗಾಲದಾಗ ಬೇರೆದವ್ರ ಹೊಲ ನೋಡಿದ್ರೆ ಎಲ್ಲ ಈಗ
ಹೆಂಗಿದೆ. ನೀವು ಆರ್ಗ್ಯಾನಿಕ್ ಪ್ರಾಡಕ್ಟ್ ಬಳಸಿ ಒಳ್ಳೆಯ ಇಳುವರಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ.
ಆ ಥರ ಐತೆ, ಕಾಡೈತ್ರೆ. ಇದಕ್ಕೆ ನೆಕ್ಸ್ಟ್ ಮತ್ತೊಂದು ನಾವು ಸ್ಪ್ರೇ ರೂಪದಾಗ ಒಂದು D A P
ನೋಡಿ ಹೆಂಗಿದೆ ಇಳುವರಿ, ಅವ್ರು ಏನೇನು ರೈತರು ಹಾಕಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ನೀವು ಕೇಳಿ,
ಯಾವ ಕಾಲಕ್ಕೂ ಜೋಳ ಹಿಡಿಯಂಗಲ್ಲ.
ಬೇರೆದವ್ರಿಗೂ ಹೇಳಿ.
ಎಷ್ಟು ಮಳೆ ಆದರೂ ಜೋಳ ಹಿಡಿಯಂಗಲ್ಲ.
ನಿಮ್ಗೆ ಸರಿ ಅನಿಸಿದರೆ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಕಳಿಸಿ, ನಿಮ್ಮ ಫ್ಯಾಮ್ಲಿಗೆ ಕಳಿಸಿ
ನಮ್ಮ ಗೊಬ್ಬರ ಹಾಕಿದ ಏನಕ್ಕಲ್ಲ, ತೇವಾಂಶನೂ ಹಿಡ್ಕೊಂತೈತಿ. ತೇವಾಂಶ ಹೆಚ್ಚಿಗೆ ಆತಂದ್ರೆ ಆಟೋಮೆಟಿಕ್ ಆಗಿ ಇನ್ಬ್ಯಾಲೆನ್ಸ್ ಆಗ್ತದೆ.
ಫ್ರೆಂಡ್ಸ. ಎಲ್ಲರೂ ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಲ್ದೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಅದು ಆಟೋಮೆಟಿಕ್ ಆಗಿ ಹೊರ ಹೊಮ್ತೈತಿ. ಎಲ್ಲ ರೈತ ಬಾಂಧವರು ನಮ್ಮ ಆಡ್ಸಾಪ್ ಕಂಪ್ನಿಯ ಸಾವಯವ ಗೊಬ್ಬರ ಉಪಯೋಗ ಮಾಡಿ.
ಎಲ್ಲರಿಗೂ ಧನ್ಯವಾದಗಳು friends. Thank you, thank you, thank you.
ಈಗ already ಇವತ್ತು ಮಂಗಳವಾರ ಏಳನೇ ತಾರೀಕು, ಸಾರಿ ಆರನೇ ತಾರೀಕು ಎಂಟನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ. ಇವತ್ತು ರಿಯಲಿ ಫ್ಯಾಕ್ಟ್ ಆಗಿ ಇದು ವಿಡಿಯೋ ಮಾಡ್ತಾ ಇರೋದು. ಮಳೆ ಭಾಳ ಐತಿ ಇಲ್ಲಿ, ಆದರೂ ಅಂಥ ಮಳ್ಯಾಗ ಒಂದು ಸ್ವಲ್ಪ ಹಳುವಾಗಿಂದ ಬಂದು ವಿಡಿಯೋ ಮಾಡಕ್ಕೆ ಕುಂತೀವಿ. ಎಲ್ಲ ನಮ್ಮ ರೈತ ಬಾಂಧವರು ನಮ್ಮ ಆಡ್ಸಾಪ್ ಕಂಪ್ನಿಯ ಗೊಬ್ಬರ ಮತ್ತು ಔಷಧಿಯನ್ನು ಉಪಯೋಗ ಮಾಡಿ ಹೆಚ್ಚಿನ ಇಳುವರಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಜೈ ಆಡ್ಸಾಪ್.